ನಮ್ಮ ಪ್ರಧಾನಮಂತ್ರಿಯವರು ಹೇಳಿದ್ರು, ಮೋದಿಯವರು ಮಾಂಗಲ್ಯ ಬಗ್ಗೆ ಮಾತಾಡಿದ್ರು ಮೊನ್ನೆ. ಹಾಂ, ಇವತ್ತು ಮಾಂಗಲ್ಯ ಬೀದಿಗೆ ಎಸ್ದು ಬಿಟ್ಟಾರಲ್ಲ. ಈಗ ಮಾಂಗಲ್ಯ ಅವ್ರು ಅವ್ರು ಇದು ಅವಮಾನ, ಮಾಂಗಲ್ಯ ಹೆಣ್ಮಕ್ಳಿಗೆ ಇಂಥ ಅವಮಾನ ಆಗ್ಬಿಡ್ತಲ್ಲ ಸರ್. ಅವ್ರ ಮನೆ ಹೆಣ್ಮಕ್ಳು, ಅಣ್ಣ ತಮ್ಮಂದಿರೆಲ್ಲರಿಗೂ ವಿಡಿಯೋ ನೋಡಿರ್ತಾರೆ, ಅವ್ರೇನು ಇವಾಗ ಸಾಯ್ಬೇಕಾ ಇರ್ಬೇಕಾ ಸರ್ ಅಂತ ಕಾನೂನು ಬಂದ್ಬಿಟ್ಟೈತೆ ಇವಾಗ. ಇದಾ ಕೇಸು ನಾಳಕ್ಕೆ ಮುಚ್ಚಾಕ್ಬಿಡ್ತೀನಿ ಅನ್ನೋದಾಗಿದೆ. ಮದುವೆ ಮಾಡ್ಕೊಳ್ಳಮ್ಮ ಅಂತ ಏನಾಗಿರಿ ಯಾಕೆ ಮದುವೆ ಮಾಡಲಿಲ್ಲ? ಅವನೊಬ್ಬ ದೇಶದ್ರೋಹಿ ಅಂತಲೇ ಹೇಳಬೇಕು ಮೊದಲನೇ ಮಾತಾಗಿ. ಯಾಕೆ ಅಂತಂದರೆ ಸರ್, ಇವತ್ತು ಮೊನ್ನೆ ಸ್ನೇಹ ವಿಚಾರದಲ್ಲಿ ಸ್ನೇಹ ಅಂತ ನಾ ಹುಡುಗಿ ಒಂದು ಸ್ನೇಹ ಹಿಂದೂ ನೇಹ ಹಿಂದೂ ಮ ಧಾರವಾಡದಲ್ಲಿ ಆ ಹೆಣ್ಮಗಳಿಗೆ ಏನೋ ಒಂದು ಅವನು ಮಾಡಿದ್ದು ತಪ್ಪೇ, ಅವನೇನು ಸರಿ ಮಾಡ್ದ ಅಂತ ಹೇಳೋಕ್ಕಾಗಲ್ಲ.
ನೇಹ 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 ಧಾರವಾಡದಲ್ಲಿ
ಯಾಕೋಳ ಮುಸ್ಲಿಮ್ಸ್ ಆಗಿ ಹಿಂದೂ ಮುಸ್ಲಿಮ್ಸ್ ಆಗಿ ಸ್ನೇಹ ಬೇಡವಾಗಿತ್ತು. ಆದರೂ ನಮ್ಮ ಸಿದ್ದರಾಮಯ್ಯನ ಭಾರಿ ಮಾತಾಡಿದರು. ಯಾರು ಹೇಳಿ? ನಮ್ಮ ಬಿ ಜೆ ಪಿ ಕಾರ್ಯಕರ್ತರಾಗಿರ್ಬೋದು, ಜನಗಳಾಗಿರ್ಬೋದು, ಏನು ಅವರು ವೈಯಕ್ತಿಕ ವಿಚಾರ ಅಂದದಕ್ಕೆ ಅದೇನು ವೈಯಕ್ತಿಕ ವಿಚಾರ ಅಂದರೆ ಇದೇ ನೋಡಿ. ಇವತ್ತು ಪ್ರತಿಷ್ಠ ಪ್ರತಿಷ್ಠಿತ ಯಾರು ನಮ್ಮ ದೇವೇಗೌಡರು, ನಮ್ಮ ಕರ್ನಾಟಕಕ್ಕೆ ಮೊದಲನೇ ಪ್ರಧಾನಮಂತ್ರಿ, ದೇಶಕ್ಕೆ ಹೆಸರು ಕೊಟ್ಟರು, ರೈತರ ಅಭಿಮಾನಿ. ಇಂಥ ಮೊಮ್ಮಗನ ಹುಟ್ಟೋನಂತಂದ್ರೆ ದೇಶ ಹಾಳು ಮಾಡೋಕ್ಕೆ ಹುಟ್ಟಿದ್ನೋ ಅಲ್ಲ ಅವ್ರ ಮನೆ ಹಾಳು ಮಾಡೋಕೆ ಹುಟ್ಟಿದ್ನೋ ಗೊತ್ತಿಲ್ಲ. ಇಂಥ ಮೊಮ್ಮಗನ ನಾನೇನಾರು ನಮ್ಮಲ್ಲಿ ಈ ಥರ ಹುಟ್ಟಿ ಈ ಥರ ಬಂದ್ಬಿಟ್ಟದನಾಗಿರ ಸಾರ್, ಮೊದಲು ಅವನ್ನ ಕರ್ಕೊಂಡು ಬಂದು ಚೆನ್ನಾಗಿ ಊಟ ಮಾಡಿಸ್ಬಿಟ್ಟು ಇದು ಕೊನೆ ಊಟ ಕಣಪ್ಪ ಅಂತೇಳಿ ವಿಷ ಹಾಕ್ಬಿಟ್ಟು ಪೀಸ್ ಪೀಸ್ ಮಾಡಿ ಅವ್ನ ಹೆಣನ ಕಾಗೆಗಳಿಗೆ ಹಾಕ್ಬಿಡ್ತೀವಿ. ಇಂಥ ಮೊಮ್ಮಗ ಯಾರಿಗೂ ಬೇಡ ಸರ್. ಯಾಕಂದರೆ ಎಷ್ಟು ಜನ ಹೆಣ್ಮಕ್ಳ ಜೊತೆಲಿ ಆಟ ಆಡಿದ್ದಾನೆ ಅಂತಂದ್ರೆ ಸರ್ ಹೇಳೋಕೆ ಅಸಹ್ಯ. ನಾವು ಒಂದು ಹೆಣ್ಣಾಗಿ ಆ ವೀಡಿಯೋನೆಲ್ಲ ನನಗೆ ಕಳಿಸ್ಕೊಟ್ರು ನೋಡಿ ಮೇಡಮ್ ಮಾತಾಡಿ ಅಂತ, ನಾವು ಯಾವ ರೀತಿ ಮಾತಾಡೋವು ಸರ್? ಇವಾಗ ಹೆಣ್ಮಕ್ಳನ್ನ ಇಷ್ಟು ಬಲಾತ್ಕಾರ ಮಾಡಿದ್ದಾನೆ ಅಲ್ಲ ಸರ್, ಒಬ್ಬರು ತಾಯಿ ಸಮಾನ, ಫಿಫ್ಟಿ ಫೈವ್ ಏಜು, ಒಂದು ಅರವತ್ತು ವರ್ಷ ಏಜು, ಆ ಹೆಣ್ಮಗಳು ಪಾಪ ಬೇಡ ಕಣಪ್ಪ, ತಪ್ಪಾಗುತ್ತೆ ಕಣಪ್ಪ, ಯಾರು ನೋಡೋರು ಕಣಪ್ಪ ಅಂತಾಳೆ. ಅಂತೆಲ್ಲ ಯಪ್ಪ ಆ ಥರ ಒಂದು ಬಲಾತ್ಕಾರ ಮಾಡಿ ಬಲಾತ್ಕಾರ ಮಾಡಿ ಹಿಂಸೆ ಮಾಡೋಣ ಅಂತಂದರೆ ಇವನು ಜನ್ಮಕ ಮದುವೆ ಮಾಡ್ಕೊಳ್ಳಮ್ಮ ಅಂತನಾಗಿರಿ ಇವ ಯಾಕೆ ಮದುವೆ ಮಾಡಲಿಲ್ಲ? ಇದಕ್ಕಾಗಿ ಬೆಳೆಸ್ತಾರೆ ಇವರು ನಮ್ಮ ಜೆ ಡಿ ಎಸ್ ಕಾರ್ಯ ನಾಯಕರು, ಇದಕ್ಕಾಗೆ ಬೆಳೆಸ್ಬಿಟ್ರು ಅವ್ರ ಮನೆ. ಅವ್ರ ಮನೆ ಹೆಸರೇ ಹೊಂಟೈತಲ್ಲ ಸರ್ ನೋಡಿ. ಮನೆಯವರೆಲ್ಲ ಎಂ ಪಿಗಳು, ಎಮ್ ಎಲ್ ಎಗಳು, ಪ್ರಧಾನಿಗಳು ಎಲ್ಲರಿಗೂ ತಲೆ ಇರೋದೆ. ಎಂಥ ಮೊಂಟಿನ ಕೆಲಸ ಮಾಡಿದ್ದಾರೆ. ಅದಕ್ಕೆ ಅತಿ ಬುದ್ಧಿ ವಿಷಕಾರಿ ದೇಶಕ್ಕೆ ಅಂತ ಅತಿ ಬುದ್ಧಿ ಓಡಿಸ್ರು ನೋಡಿ ಈ ಥರ ಬರೋಕ್ಕೆ. ಬೇರೆ ಜನಕ್ಕೆ ಅವಕಾಶ ಮಾಡಿಕೊಟ್ಟಿರೋ ಅವ್ರ ಆಶೀರ್ವಾದ ಇರೋದನ್ನ ಎಲ್ಲ ಜನಗಳು ಸಾಪಾಕಿ ಇಂಥ ಮೊಮ್ಮಗನ ಹುಟ್ಬಿಟ್ನಲ್ಲ ಇಂಥ. ನಾನು ಕೇಳೋದಿಷ್ಟೇ, ಇವತ್ತು ಕಾನೂನು ಏನು ಮಾಡ್ತದೆ ಅಂತಂದ್ರೆ ಸರ್, ಇಂಥ ಕೇಸ್ಗಳು ಬೇಕಾದಷ್ಟು ನಾನು ನೋಡಿದ್ದೀನಿ. ಬೆಳಿಗ್ಗೆ ಎದ್ರೆ ನಾನು ನ್ಯೂಸ್ ನೋಡೋದಷ್ಟೇ. ನಾನೊಬ್ಬಳು ಸಾಮಾನ್ಯ ಹೆಣ್ಮಗಳಾಗಿ ಬೇರೆಯವ್ರ ಥರ ಸೀರಿಯಲ್ ನೋಡೋದು, ಪಿಕ್ಚರ್ ನೋಡೋದಲ್ಲ. ಬೆಳಿಗ್ಗೆ ಎದ್ದೋತಂದ್ರೆ ನಾನು ನಿಜವಾದಂಥವಾಗ್ಲೂ ನ್ಯಾಯವಾಗ್ಲೂ ನ್ಯೂಸ್ ನೋಡ್ತಾ ಇರ್ತೀನಿ, ಯಾರಿಗೇನು ಅನ್ಯಾಯ ಆಗಿದ್ದದು ಅಂತ. ನಿಜವಾಗ್ಲೂ ಇದು ಅನ್ಯಾಯ ಆಗಿದೆ ಅಂತಂದ್ರೆ ನಮ್ಮ ಜಡ್ ಸಾಹೇಬ್ರು ಏನಾದ್ರು ಕೇಳಿಸ್ಕೊಂಡ್ರೆ ಇದು ಅಂತ ಕಾನೂನು ಬಂದ್ಬಿಟ್ಟೈತೆ ಇವಾಗ. ಇದಾ ಕೇಸು ನಾಳಕ್ಕೆ ಮುಚ್ಚಾಕ್ಬಿಡ್ತೀನಿ ಅನ್ನೋದಾಗಿದೆ. ಹಾಗಾಗಿ ನಾನು ಜಡ್ ಸಾಹೇಬ್ರು ಕೇಳ್ಕೊಳ್ಳೋದು ಏನಂತಂದ್ರೆ, ಸ್ವಾಮಿ ದಯಮಾಡಿ ನನ್ನದೊಂದು ಮನವಿ, ನಿಮ್ಮ ಮನೆ ಹೆಣ್ಮಗಳು ಅಂತ ತಿಳ್ಕೊಳ್ಳಿ ಜಡ್ ಸಾಹೇಬ್ರೆ, ಯಾರು ಇದನ್ನ ಕಾನೂನನ್ನ ಕೈ ತಕ ಓದ್ತಿರೋ ದಯಮಾಡಿ ಇಂಥ ಏನಾದ್ರು ನ್ಯಾಯ ಬಂದ್ರೆ ಇವನ್ನ ಕೂಡಲೇ ಗಲ್ಲು ಸಿಕ್ಸಾಗ ಆರ್ಡ್ರ್ ಮಾಡಿ ಸ್ವಾಮಿ, ನೀವು ಇನ್ನೇನು ತಗೋಬೇಡಿ ಸ್ಟೆಪ್ಪು ಬೇಡಿ, ಇಂಥವ್ರು ಇಂಥವ್ರ ಬಗ್ಗೆ ನೀವು ಮಾತಾಡಿ ಹೊಲ್ಸು ಮಾಡ್ಕೊಳ್ಳೋದು ಬೇಡ ಅಂತೇಳಿ ನಾನು ಜರ್ ಸಾಹೇಬ್ರನ್ನ ಕೇಳ್ಕೊತಾ ಇದ್ದೀನಿ. ಇಲ್ಲಿಂದ ನೋಡಿ ಡಬಲ್ ಸ್ಟಾರು ಇನ್ಸ್ಪೆಕ್ಟ್ರುಗಳಿಗೂ ಅವಮಾನ ಆಗಿದೆ ಇಲ್ಲಿ. ಪಾಪ ಅವ್ರು ಏನು ವಿಷ ಕುಡಿಬೇಕು, ಹಾಂ ಎಂತೆಂಥ ಹೆಣ್ಮಕ್ಳು ಅವ್ರು ವಿಷ ಕುಡಿಬೇಕು. ಅವ್ರು ನೋಡಿ ಅವ್ರ ಮನೆ ಹೆಣ್ಮಕ್ಳು ಅಣ್ಣ ತಮ್ಮಂದ್ರೆಲ್ಲರಿಗೂ ವೀಡಿಯೋ ನೋಡಿರ್ತಾರೆ, ಅವ್ರೇನು ಇವಾಗ ಸಾಯ್ಬೇಕಾ ಇರ್ಬೇಕಾ ಸರ್? ಪಬ್ಲಿಕ್ ಬಿಟ್ಟವ್ರಲ್ಲ ಇವರು ಜನಗಳು. ಇದು ನಾಲ್ಕು ಗೋಡೆ ಮಧ್ಯೆ ಏನೋ ಮಾತಾಡ್ಕೊಳ್ಳೋ ಕತೆನ ಆಚೆ ಕಡೆ ಬಂದು ಮಾತಾಡ್ದಂಗೆ ಆಯ್ತು ಇವ್ರುಗಳು. ನಾವು ಏನಂತ ಮಾತಾಡೋಣ ಇಂಥ ಮೊಮ್ಮಗನ ಹುಟ್ಟವನಲ್ಲ. ಹಾಂ ಬ್ಯಾಡಿ ಬ್ಯಾಡಿ. ಏನು ಗೊತ್ತಾ, ಇವತ್ತು ನಮ್ಮನೆ ಹೆಣ್ಮಕ್ಳು ಒಂದು ಸಾವಿರದ ಎರಡು ಸಾವಿರದ ಹೆಣ್ಣು ಮಕ್ಕಳು ನಲ್ಗೋಗಿದ್ದಾರೆ ಅಂತಂದ್ರೆ ಎಷ್ಟು ತಾಲಿ ಕಿತ್ತಾಕ್ಬಿಟ್ರು. ಇವತ್ತು ನಮ್ಮ ಪ್ರಧಾನಮಂತ್ರಿಯವರು ಹೇಳಿದ್ರು, ಮೋದಿಯವರು ಮಾಂಗಲ್ಯ ಬಗ್ಗೆ ಮಾತಾಡಿದ್ರು ಮೊನ್ನೆ. ಹಾಂ ಇವತ್ತು ಮಾಂಗಲ್ಯ ಬೀದಿಗೆ ಎಸ್ದುಬಿಟ್ಟಾರಲ್ಲ. ಈಗ ಮಾಂಗಲ್ಯ ಅವ್ರು ಅವ್ರು ಇದು ಅವಮಾನ ಮಾಂಗಲ್ಯ ಹೆಣ್ಮಕ್ಳಿಗೆ ಇಂಥ ಅವಮಾನ ಆಗ್ಬಿಡ್ತಲ್ಲ ಸರ್. ನಾನು ಏನಂತ ಹೇಳಲಿ, ಇದು ಹೇಳೋಕೆ ನನಗೆ ಬಾಯಿ ಬರಲ್ಲ, ನನಗೆ ಒಂಥರ ನಾಚಿಕೆ ಐತೈತೆ. ಅಲ್ಲ ಸ್ವಾಮಿ, ನಾವೇನೋ ಒಂದು ಸಣ್ಣ ತಪ್ಪು ಮಾಡ್ದದ್ಕೇನೋ ಆ ಸ್ನೇಹ ನೇಹನ ಸ್ನೇಹ ನೇಹದ ಬಗ್ಗೆ ವಿಚಾರಣೆ ಮಾಡೋದಕ್ಕೆ ಅವ್ರು ವೈಯಕ್ತಿಕ ಅನ್ನೋದಕ್ಕೆ ಹಿಂಗಂದ್ರೆ ಇಷ್ಟು ದೊಡ್ಡದನ್ನ ಇವರೆಲ್ಲ ಸೇರ್ಕೊಂಡು ಅವ್ರವ್ರ ಸಮ ಅವ್ರವ್ರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದ್ರೆ ಇವ್ರು ನಾಚಿಕೆ ಆಗ್ಬೇಕು ಸರ್. ವಿಜಯ ಮಲ್ಯ ದೇಶದ್ರೋಹಿ ಹೋದ, ಆಮೇಲೆ ಇನ್ನೊಬ್ರು ಯಾರು ಸರ್, ಅಮ್ಮೆ ಇವರು ನೀರವ್ ಮೋದಿ, ಅವನ ಜೊತೆಗೆ ಇವ್ನ ಹಾಕ ಓಡಿಸ್ಬಿಟ್ಟು ಪಾಕಿಸ್ತಾನ ಕಳಿಸ್ಬೇಕು ಸರ್ ಇವ್ರನ್ನ.
ನೀರವ್ ಮೋದಿ.
ಇವ್ರು ಮೂರು ಜನನೂ ಬೇಕಾಗಿಲ್ಲ ನಮ್ಗೆ. ಯಾರು ಹೇಳಿ, ನೀರವ್ ಮೋದಿ ಆಗಿರ್ಬೋದು, prajwalrevanna ಆಗಿರ್ಬೋದು, ಇವರು ಮೂರಾಳು ನಮ್ಮ ದೇಶಕ್ಕೆ ದೇಶದ್ರೋಹಿಗಳು. ಇವ್ರನ್ನ ತಗೊಂಡೋಗಿ ಪಾಕಿಸ್ತಾನಕ್ಕೆ ಬಿಟ್ಬಿಟ್ಟು ಕಲ್ಲಲ್ಲಿ ಹೊಡೆದು ಸಾಯಿಸ್ಬೇಕು ಇವ್ರು ನನ್ನ ಮಕ್ಕಳನ್ನ. ಯಾಕೇಳಿ, ನಮ್ಮ ದೇಶಕ್ಕೆ ಮೋಸ ಮಾಡಿದ ನನ್ನ ಮಕ್ಕಳು ಇವರು, ಅನ್ಯಾಯವಾಗಿ ಮಾತಾಡ್ದದು ಇವರು, ವೈಯಕ್ತಿಕ ವಿಚಾರ ಅಲ್ಲ ಅವರು. ಅವರು ನಮ್ಮ ದೇಶದ ಸಂಬಂಧ ಇದ್ದು ನಮ್ಮ ದೇಶಕ್ಕೆ ಅನ್ಯಾಯ ಮಾಡಿಬಿಟ್ಟು ನಮ್ಮ ರೈತರಿಗೆ ಅನ್ಯಾಯ ಮಾಡಿ ಓಡೋದವ್ರು ಇವರು. ಹೆಣ್ಮಗ್ ಇವನು ನಿಜವಾದಂಥ ನಮ್ಮ ಹೆಣ್ಮಕ್ಳಿಗೆ, ಸಂಸಾರಿಕರಿಗೆ, ರೈತರ ಮಕ್ಳಿಗೆ ಅನ್ಯಾಯ ಮಾಡ್ದ. ಏನಪ್ಪ ಪ್ರಧಾನಿ ಮೊಮ್ಮಗ ರೈತರು ರೈತರ ಪರ ಹೋರಾಟ ಮಾಡೋರು, ರೈತರ ಹೆಣ್ಮಕ್ಳಿಗೆ ಈ ಥರ ಮಾಡ್ರಲ್ಲ, ಯಾರು ಒಪ್ತಾರ್ರೀ? ಹಾಗಾಗಿ ನಾನು ಹೇಳೋದೇನಂತಂದ್ರೆ, ಸ್ವಾಮಿ ದೇವೇಗೌಡ್ರೆ, ನಿಮ್ಮ ಇನ್ನೊಂದು ಸತಿ ರಿಪೀಟ್ ಮಾಡ್ತೀನಿ, ನಿಮ್ಮಂಥ ಒಬ್ಬ ರಾಜಕಾರಣಿ, ಒಬ್ಬ ದೊಡ್ಡ ವ್ಯಕ್ತಿ, ಹಿರಿಯ ರಾಜಕಾರಣಿ, ಪ್ರಧಾನಿ ಆಗಿದ್ದವರು, ನಮ್ಮ ಕರ್ನಾಟಕ ಹೆಸರು ತಂದಂಥ ಮಹಾನುಭಾವ, ಇಂಥ ಮೊಮ್ಮಗ ನಿಮಗೆ ಬ್ಯಾಡಿ. ದಯಮಾಡಿ ನೀವೇ ಕರೆದು ಒಂದು ತೊಟ್ಟು ವಿಷ ಹಾಕ್ಬಿಡಿ ಸುಮ್ಮನೆ. ಯಾಕೆ ಕೇಸು ಕೋರ್ಟು ಹಾಳು ಮೂಳು ಅಂತ ತಿರ್ಗಾ ಬದಲು ಈ ವಯಸ್ಸಲ್ಲಿ, ಸಾಯೋ ವಯಸ್ಸಲ್ಲಿ ನನ್ನ ಮೊಮ್ಮಗನ್ನ ನನ್ನ ಕಣ್ಣೆದುರಿಗೆ ಸೂಟ್ ಮಾಡಿ ಅಂತ ನೆಮ್ಮದಿಯಾಗಿ ಸಾಯಿಸ್ರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಮೊಮ್ಮಗ ಬ್ಯಾಡಿ.